ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಲಕ್ಷ್ಮಿ ವೈಷ್ಣವೇನು ಒಂದಾದರು. ಆದರೆ ಇಲ್ಲಿ ಲಕ್ಷ್ಮಿ ಯಾನು ಮತ್ತೊಬ್ರನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಯಾರಪ್ಪ ಅದು, ಏನಾಯಿತು, ಇಲ್ಲಿ ಪೂಜೆ ನಡೀತಾ ಇಲ್ವಾ, ಮತ್ತೇನಾದರೂ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗ್ತಾ, ಇಲ್ಲಿ ವೈಷ್ಣವ್ ಉತ್ತರ ಏನಾಗಿತ್ತು ಲಕ್ಷ್ಮಿ ಪ್ರಶ್ನೆಗೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಲಕ್ಷ್ಮಿನೂ ಪೂಜೆಗೆ ಬಂದು, ಆದರೆ ದೊಡ್ಡಪ್ಪನ ಹತ್ರನೇ ಹೇಳಿದ್ದು ಹೇಳಿದ್ಲು ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಮಾತ್ರ ಪೂಜೆ ಮುಂದುವರಿಯೋದು ಅಂತ. ಅದಕ್ಕೋಸ್ಕರನೇ ಪೂಜೆ ಕೂತಿದ್ರು ಕೂಡ ಇಲ್ಲಿ ಅಕ್ಷತೆನ ಕೈ ಕೊಡೋಕೆ ಹೋದ್ರೆ ವೈಷ್ಣು ನನ್ನ ಪ್ರಶ್ನೆಗೆ ಉತ್ತರ ಬೇಕು, ಆ ಪ್ರಶ್ನೆಗೆ ಉತ್ತರ ಸಿಗದೇ ಇರೋ ಹೊರತು ಸುಮ್ಮನೆ ಮುಂದುವರಿಯೋದು ಸಾಧ್ಯ ಇಲ್ಲ. ಜೊತೆಗೆ ಪೂಜೆ ಮಾಡೋದ್ರಿಂದ ಕೂಡ ಏನು ಕ ಸರಿ ಹೋಗೋದಿಲ್ಲ, ಮನಸ್ಸಲ್ಲಿರೋ ಅನುಮಾನಗಳಿಗೆ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗತ್ತೆ. ಆಗ ಮಾತ್ರ ಎಲ್ಲವೂ ಕೂಡ ಸರಿ ಹೋಗಿ ಈ ಒಂದು ಪೂಜೆ ಫಲಿಸೋಕೆ ಸಾಧ್ಯ. ಜೊತೆಗೆ ಅಲ್ಲಿ ತನಕ ನಾನು ಯಾವುದೇ ಕಾರಣಕ್ಕೂ ಪೂಜೆಗೆ ಸಿದ್ಧವಾಗೋದಿಲ್ಲ, ನಾನು ಪೂಜೆ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಏನು ಅಂತ ವೈಷ್ಣವ್ ಕೇಳಿದಕ್ಕೆ, ನೀವು ನಿಮ್ಮ ಪ್ರೀತಿಯಿಂದ ಎಷ್ಟು ದೂರ ಬಂದಿದ್ದೀರಾ, ನೀವು ನಿಮ್ಮ ಪ್ರೀತಿನ ನಿಮ್ಮ ಫೀಲಿಂಗ್ಸ್ನ ನೀವು ಮರ್ತಿದ್ದೀರಾ, ಅವರ ನೆನಪಿಂದ ನೀವು ದೂರ ಬಂದಿದ್ದೀರಾ ಅನ್ನೋ ಪ್ರಶ್ನೆನ ಹಾಕ್ತಿದ್ದಾಳೆ ಲಕ್ಷ್ಮಿ. ಈ ಮಾತನ್ನ ಕೇಳಿದ್ದ ವೈಷ್ಣವ್ ಈ ಕಡೆ ನೋಡಿ ಲಕ್ಷ್ಮಿ ಅವರ, ನಾನು ಅವತ್ತೂ ಹೇಳ್ದೆ ಇವತ್ತು ಹೇಳ್ತಿದ್ದೇನೆ, ನಾನು ಅದರಿಂದ ತುಂಬಾ ದೂರ ಬಂದಿದ್ದೀನಿ, ಮೂವ್ ಆನ್ ಆಗಿದ್ದೀನಿ, ನನ್ನ ಮನಸ್ಸಲ್ಲಿ ಅವ್ರ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಕೂಡ ಇಲ್ಲ. ನೀವು ನಮ್ಮ ಜೀವನಕ್ಕೆ ಬಂದಿದ್ದೀರಾ, ನಿಮ್ಮ ಜೊತೆ ನನ್ನ ಇಡೀ ಬದುಕು ಮುಂದಿನ ಬದುಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರೆ ಎಲ್ಲರೂ ಕೂಡ ಏನು ಮಾತಾಡ್ತಿದ್ದಾರೆ ಇವರಿಬ್ರು ಅಂತ ಅನ್ಕೋತಿದ್ದಾರೆ. ಈ ಕಡೆ ಕಾವೇರಿ ಅವರಂತೂ ಇವಳು ಏನೋ ನಿರ್ಧಾರ ಮಾಡ್ಕೊಂಡೇ ಬಂದಿದ್ದಾಳೆ ಅಂತ ಅವರು ಪೂಜೆಯಿಂದ ಎದ್ದು ಬಿಟ್ರೆ ಸಾಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಇಲ್ಲಿ ವೈಷ್ಣವ್ ಮಾತನ್ನ ಕೇಳಿದಂತ ಕೇಳಿಸ್ಕೊಂಡಂತ ಲಕ್ಷ್ಮಿ, ನಿಮ್ಮ ಪ್ರೀತಿ ನಿಮ್ಮ ಕಣ್ಮುಂದೆನೇ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲದೆ ಇರ್ತೀರಾ, ಆರಾಮಾಗಿರೋಕೆ ಸಾಧ್ಯನಾ ಅಂತ ಕೇಳಿದ ತಕ್ಷಣ ಗಾಬರಿ ಆಗ್ಬಿಡುತ್ತೆ ವೈಷ್ಣವ್ಗೆ. ಏನಪ್ಪ ಇದು, ಲಕ್ಷ್ಮಿಗೆ ಕೀರ್ತಿನೇ ನನ್ನ ಲವ್ವರ್ ಅನ್ನೋ ವಿಷಯ ಗೊತ್ತಾಗೋಯ್ತಾ? ಏನೇ ಆಗಲಿ ಏನೇ ಹೋಗಲಿ, ಇವತ್ತಿಂದ ನಾನು ಗಟ್ಟಿ ಮನ್ಸು ಮಾಡಲೇಬೇಕು, ನನ್ನ ಜೀವನ ಏನೇ ಇದ್ರೂ ಲಕ್ಷ್ಮಿ ಅವ್ರ ಜೊತೆ ನಾನು ಹೊಸ ಬದುಕನ್ನು ಶುರು ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಖಂಡಿತವಾಗಿ ನನಗೆ ಅವ್ರ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಕೂಡ ಇಲ್ಲ, ಪ್ರೀತಿನ ಓದೋದವ್ರ ಬಗ್ಗೆ ಏನು ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ನಾನು ಅವ್ರ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಟ್ಕೊಂಡಿಲ್ಲ, ಏನೇ ಆಗಲಿ ಎಂಥ ಪರಿಸ್ಥಿತಿನೇ ಬಂದರೂ ಅವ್ರ ಕಡೆ ತಿರುಗಿ ನೋಡೋ ಮಾತೇ ಇಲ್ಲ, ಏನೇ ಇದ್ರೂ ನನ್ನ ಬದುಕು ನಿಮ್ಮ ಜೊತೆನೇ, ನೀವೇ ನನಗೆ ಪ್ರೀತಿ ಮೋಸ ಮಾಡಿದ್ಮೇಲೆ ನನ್ನ ಕೈ ಹಿಡ್ದಿದ್ದು, ಕೈ ಹಿಡಿದಿರೋ ನಿಮ್ಮ ಕೈನ ಹಿಡ್ಕೊಂಡು ಇಡೀ ಜೀವನ ಮುಂದೆ ಸಾಗುದೇ ನನ್ನ ಮುಂದಿನ ಬದುಕು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದೆ ಲಕ್ಷ್ಮಿ ಅಕ್ಷತೆನ ತಗೋತಾಳೆ. ಇದರಿಂದ ವೈಷ್ಣವ್ಗೂ ಖುಷಿ ಆಗುತ್ತೆ, ಇಬ್ಬರು ಕೂಡ ಪೂಜೆನ ಮುಂದುವರಿಸ್ತಾರೆ. ಆದರೆ ಇಲ್ಲಿ ಎಲ್ರಿಗೂ ಖುಷಿ ಆದರೆ ಕಾವೇರಿ ಅವ್ರಿಗಂತೂ ಏನಪ್ಪ ಇದು, ಈ ಲಕ್ಷ್ಮಿ ಉಸಿರು ಬಳಿತಾರ, ಒಂದು ಗಳಿಗೆ ಇದ್ರೆ ಇನ್ನೊಂದು ಗಳಿಗೆ ಇರೋದಿಲ್ಲ, ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸ್ತಿರ್ತಾಳೆ. ಪೂಜೆಗೆ ಬರಲ್ಲ ಅನ್ಕೊಂಡೆ, ಪೂಜೆಗೆ ಬಂದು ಏನೋ ದೊಡ್ಡದಾಗಿ ಮಾಡ್ತಾಳೆ ಅನ್ಕೊಂಡೆ, ಏನೋ ಕೂಡ ಮಾಡ್ದೆ ಈಗ ಪೂಜೆ ಮಾಡ್ತಿದ್ದಾಳೆ, ಏನು ಮಾಡಲಿ ನಾನು ಅಂತ ಅಂದ್ಕೊಂಡು ತುಂಬ ಆಲೋಚನೆ ಮಾಡ್ತಿರ್ತಾರೆ ಕಾವೇರಿಯವರು. ಇತ್ತ ಕಡೆ ಕೃಷ್ಣವರು, ಏನದು ಕಾವೇರಿ, ನಿನ್ನ ಮುಖ ನೋಡ್ತಿದ್ರೆ ಯಾಕೋ ನಿಂಗೆ ಲಕ್ಷ್ಮಿ ಬಂದಿರುವುದು ಖುಷಿ ಆಗ್ತಿಲ್ಲ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಹೌದು, ನಿಮಗೆ ಅನುಮಾನ ದೃಷ್ಟಿಯಿಂದ ನೋಡಿದ್ರೆ ಎಲ್ಲ ಕೂಡ ಹೀಗೆ ಅನ್ಸೋದು, ಆ ರೀತಿ ಇದ್ದಿದ್ರೆ ನಾನು ಯಾಕೆ ಪೂಜೆ ಇಟ್ಕೋತಾ ಇದ್ದೆ ಅಂತ ಕೇಳಿದಾಗ, ಕೆಲವೊಮ್ಮೆ ಮಾತು ಮನಸ್ಸು ಎರಡೂ ಕೂಡ ಬೇರೆ ಬೇರೆ ಇರತ್ತೆ, ಮನಸ್ಸಿಗೆ ಒಂದು ಹೇಳ್ತಿದ್ರೆ ಮುಖನೇ ಒಂದು ಹೇಳ್ತಾ ಇರತ್ತೆ ಅಂತ ಹೇಳ್ತಾರೆ. ಹಾಗೇನಿಲ್ಲ, ನೀವು ಆ ರೀತಿ ಅನ್ಕೊಂಡ್ರೆ ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಕಾವೇರಿ ಅವ್ರು ಹೇಳಿದ್ರೆ, ಸರಿ ನೀನು ಹೇಳಿದ್ದೆ ಆಗಿದ್ರೆ ತುಂಬಾ ಖುಷಿ ಅಂತ ಹೇಳ್ತಾರೆ. ನಂತರ ಪೂಜೆ ಮಾಡ್ತಿದ್ದಾರೆ, ಹಾಲಿನ ಅಭಿಷೇಕ ಮಾಡ್ತಿದ್ದಾರೆ ಪೂಜಾ ವಿಗ್ರಹಕ್ಕೆ. ನಂತರ ಇಲ್ಲಿ ವೈಷ್ಣವ ಜಗತ್ತಿನ ಒಂದು ಇಂಪಾರ್ಟೆಂಟ್ ವಿಷಯ ಮಿಸ್ ಆಗದ ಅಂತ ಹೇಳ್ತಿದ್ರೆ ಏನದು ಅಂದಾಗ, ನಿಮ್ಮ ನಗು ಮಿಸ್ ಆಗಿದೆ ನಿಮ್ಮ ಮುಖದಲ್ಲಿ ಅಂತ ವೈಷ್ಣವ್ ಹೇಳ್ತಿದ್ದಾನೆ ಲಕ್ಷ್ಮಿಗೆ. ಅದಕ್ಕೆ ಲಕ್ಷ್ಮಿ ಸುಮ್ಮನೆ ಸ್ಮೈಲ್ ಮಾಡ್ತಾಳೆ. ಈ ರೀತಿ ಸ್ಮೈಲ್ ಮಾಡೋ ಬದಲು ನಗದೇ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ವೈಷ್ಣವ್ ಹೇಳ್ತಾರೆ. ನಂತರ ಇಲ್ಲಿ ವೈಷ್ಣವ್, ನೀವು ಯಾವಾಗಲೂ ಕೂಡ ನಗ್ನಗ್ತಾನೆ ಇರಬೇಕು, ಆ ರೀತಿ ಇರೋ ಹಾಗೆ ನಾನು ನೋಡ್ಕೋತೀನಿ. ಜೊತೆಗೆ ನಿಮ್ಮ ಮನಸ್ಸಲ್ಲಿ ತುಂಬ ಪ್ರಶ್ನೆಗಳು ಕಾಡ್ತಿದೆ ಅಂತ ಗೊತ್ತು, ಅರ್ಧಂಬರ್ಧ ಮನಸ್ಸಿಟ್ಕೊಂಡು ಈ ರೀತಿ ಪೂಜೆ ಮಾಡೋದು ಸರಿ ಕಾಣಿಸೋದಿಲ್ಲ. ಎಲ್ಲವನ್ನ ಕೂಡ ಮರೆತು ಒಳ್ಳೆ ರೀತಿಲಿ ಇಬ್ಬರು ಕೂಡ ಮನಸ್ಸಿಂದ ಪೂಜೆ ಮಾಡೋಣ, ಆಮೇಲೆ ಇಬ್ಬರು ಕೂಡ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾರೆ. ಖಂಡಿತ ಅಂತ ಹೇಳಿ ಲಕ್ಷ್ಮಿ ಕೂಡ ನಗ್ತಾಳೆ. ಇದರಿಂದಾಗಿ ಏನಪ್ಪಾ ಇದು, ಕೀರ್ತಿ ಆ ರೀತಿ ಹೇಳಿರೋದ್ರಿಂದ ವೈಷ್ಣವನ ಬಿಟ್ಟು ಲಕ್ಷ್ಮಿ ಹೋಗ್ತಾಳೆ ಅಂತ ಅನ್ಕೊಂಡ್ರೆ ಇವರಿಬ್ರ ಮಧ್ಯೆ ಎಲ್ಲ ಕೂಡ ಸಾರ್ಟ್ ಔಟ್ ಆಗೋಯ್ತಾ ಅಂತ ಇಲ್ಲಿ ಕಾವೇರಿ ಅವ್ರು ಕೂಡ ಅನ್ಕೋತಿದ್ದಾರೆ. ನಂತರ ಅಬ್ಬಬ್ಬ ನಮ್ಮ ಮಹಾಲಕ್ಷ್ಮಿ ನಗದ್ಲಪ್ಪ, ಇವ್ರ ಮೇಲೆ ಯಾರ್ದ ಕೆಟ್ಟ ದೃಷ್ಟಿ ಬೀಳದೆ ಇರಲಿ ಅಂತ ಸುಪ್ರೀತಾ ಅವ್ರು ಕೂಡ ಹೇಳ್ತಾರೆ. ನಂತರ ದೇವರಿಗೆ ಅರ್ಶನದ ಅಭಿಷೇಕ, ಕುಂಕುಮ ಅಭಿಷೇಕ, ಹಾಲಿನ ಅಭಿಷೇಕನ ಮಾಡ್ತಾ ನಂತರ ಇಲ್ಲಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆನ ಕೂಡ ಮಾಡ್ತಾರೆ ವೈಷ್ಣು ಮತ್ತೆ ಲಕ್ಷ್ಮಿ. ಈ ರೀತಿ ಪೂಜೆ ಮಾಡುವ ಸಮಯದಲ್ಲಿ ವೈಷ್ಣು ಲಕ್ಷ್ಮಿ ಕುತ್ತಿಗೆಯಲ್ಲಿರೋ ಲಾಕೆಟ್ನ ಗಮನಿಸ್ತಾರೆ. ಅದು ಕಾಣಿಸ್ತಾ ಇದ್ದಾಗ ನಿಮ್ಮ ಕುತ್ತಿಗೆ ಲಾಕೆಟ್ ಇತ್ತಲ್ಲ, ಏನಾಯ್ತು ಅಂದಾಗ ಅದು ಕಳ್ದೋಯ್ತು ಅಂತ ಹೇಳಿದ್ರೆ ನಿಮಗೆ ಬೇಜಾರಾಗತ್ತಾ ಅಂತ ಕೇಳ್ತಾರೆ. ನಂದಲ್ದೇ ಇರೋದು ಅಂತ ಅನ್ನಿಸ್ತು ಅಂತ ಹೇಳಿದಾಗ ಈ ಕಡೆ ಕೀರ್ತಿಯವ್ರ ಬಗ್ಗೆ ಎಲ್ಲ ಕೂಡ ಗೊತ್ತಾಗೋಯ್ತಾ ಲಕ್ಷ್ಮಿಗೆ. ಏನಪ್ಪಾ ಇದು, ಮೊದಲು ಪೂಜೆ ಮುಗಿದ್ಮೇಲೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ, ಕೆಲವೊಮ್ಮೆ ಕೆಲವು ವಸ್ತುಗಳು ಕಳೆದೋದ್ರೇನೆ ಒಳ್ಳೇದು ಅಂತ ವೈಷ್ಣವ್ ಕೂಡ ಹೇಳ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಅಂಕಿತ್ ಇವತ್ತಾದ್ರೂ ನನ್ನ ತಂದೆ ಬಗ್ಗೆ ಯಾವ್ದಾದ್ರೂ ಸುಳಿವು ಸಿಗ್ಲಪ್ಪ ಅಂತ ಹೇಳಿ ಕಬೋರ್ಡಲ್ಲಿ ಏನಾದ್ರೂ ಸಿಗ್ಬೋದಾ ಅಂತ ಸರ್ಚ್ ಮಾಡ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ವಿಧಿ ಬರ್ತಾಳೆ. ಏನು ಹುಡುಕ್ತಿದ್ಯಾ, ನಿಮ್ಮ ಅಮ್ಮನ ರೂಮಲ್ಲಿ ಕಳ್ತನ ಮಾಡ್ತಿದ್ಯಾ ಅಂತ ಹೇಳಿದಾಗ ನಾನು ಯಾಕೆ ಮಾಡಲಿ ಅಂದಾಗ ನನ್ಗೆ ಗೊತ್ತು, ನೀನೇನು ಯಾವ ಕೋಟಿ ಚಿನ್ನ ಕದಿಯೋಕ್ಕೂ ಬಂದಿಲ್ಲ, ನಿಮ್ಮ ಅಪ್ಪನ ಬಗ್ಗೆ ಏನಾದರೂ ಸಿಗತ್ತಾ ಅಂತ ಹುಡ್ಕೋದಕ್ಕೆ ಬಂದಿದ್ಯಾ ಅಂತ.
ಪಾಪ ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ, ನಿಮ್ಮಮ್ಮನೇ ಕೇಳು ಅಂತ ಹೇಳ್ತಿದ್ದಾಳೆ. ಹೌದಾ, ನನಗೆ ನಮ್ಮಮ್ಮನ ಕೇಳಿದ್ರೆ ವಿಷಯ ಗೊತ್ತಾಗಲ್ಲ ಅಂತ ಗೊತ್ತಿದ್ದು ಉರಿಸ್ತಿದ್ಯಾ, ಮೊದಲು ಇಲ್ಲಿಂದ ಹೋಗು ಅಂತ ಹೇಳಿ ಲಾಕ್ ಹಾಕ್ಬಿಡ್ತಾನೆ ಕಳಿಸ್ಬಿಟ್ಟು. ನಂತರ ಇಲ್ಲಿ ಪೂಜೆ ಸಂಪೂರ್ಣ ಆಯಿತು, ಎಲ್ಲ ರೀತಿ ಕೂಡ ಪೂಜೆ ಒಳ್ಳೇದಾಯಿತು, ಯಾವುದೇ ಪ್ರಾಬ್ಲಮ್ಸ್ ಕೂಡ ಆಗಲಿಲ್ಲ. ದೇವರ ಆಶೀರ್ವಾದ, ಸಂಪೂರ್ಣ ಆಶೀರ್ವಾದ ನಿಮ್ಮಿಬ್ರು ಜೋಡಿಗೆ ಸಿಕ್ಕಿದೆ ನಿಮ್ಮ ಜೋಡಿಗೆ ಅಂತ ಹೇಳ್ತಾರೆ. ದೊಡ್ಡವರ ಆಶೀರ್ವಾದ ತಗೊಳ್ಳಿ ಅಂತಾರೆ. ನಂತರ ಇಲ್ಲಿ ಕಾವೇರಿ ಮತ್ತು ಕೆರೆ ಕೃಷ್ಣ ಅವ್ರದನ್ನ ಆಶೀರ್ವಾದ ತಗೊಂಡು ದೊಡ್ಡಪ್ಪನ ಆಶೀರ್ವಾದ ತಗೊಳಕ್ ಬರ್ತಾರೆ. ನಂತರ ನೀನೇನೋ ಕೇಳಬೇಕು ಅಂತ ಅನ್ಕೊಂಡಿದ್ಯಲ್ಲ ಮಗಳೇ, ಕೇಳಿದ್ಯಾ ಅಂತ ಕೇಳ್ತಿದ್ರೆ ಇಲ್ಲ ಅಂದಾಗ ಈ ಕಡೆ ಲಕ್ಷ್ಮಿನ ಅಪ್ಕೊಂಡು, ನೋಡು ಲಕ್ಷ್ಮಿ, ನಿನ್ನ ಗಂಡ ಒಳ್ಳೆಯವನು, ಏನೇ ಆಗಲಿ ಅವನ ಉತ್ತರ ಏನೇ ಆಗಿದ್ರು ಕೂಡ ನಿನ್ನ ಗಂಡನ್ನ ಬಿಟ್ಕೊಡ್ಬೇಡ, ಕಳ್ಕೊಬೇಡ ಅಂತ ಎಚ್ಚರಿಕೆ ಕೊಡ್ತಾರೆ. ನಂತರ ಅಜ್ಜಿ ಆಶೀರ್ವಾದನೂ ಕೂಡ ತಗೋತಾರೆ. ನೂರು ವರ್ಷ ಇಬ್ರು ಕೂಡ ಹೀಗೆ ಜೊತೆ ಜೊತೆಯಾಗಿರಿ ಅಂತ ಆಶೀರ್ವಾದ ಮಾಡ್ತಿದ್ದಾಗೆ ಕಾವೇರಿಯವರು ಪುಟ್ಟ ಎಲ್ಲ ಕೂಡ ಮುಗ್ದಿದ್ರೆ ಬಾ ಹೋಗೋಣ, ಹೈದ್ರಾಬಾದ್ಗೆ ತಡ ಆಗತ್ತೆ, ಇನ್ನೂ ಕೂಡ ಮನೆಗೆ ಹೋಗಬೇಕು, ಪ್ಯಾಕ್ ಮಾಡಬೇಕು, ಏರು ಏರ್ಪೋರ್ಟ್ಗೆ ಹೋಗಬೇಕು ಅಂತಂದ್ರೆ ಇಲ್ಲಿ ಅಮ್ಮ ನಾನು ಸ್ವಲ್ಪ ಲಕ್ಷ್ಮಿ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಕಾರಲ್ಲೂ ಕೂಡ ಮಾತಾಡ್ಬೋದು, ತುಂಬ ಅರ್ಜೆಂಟ್ ಇದೆ, ನಡಿ ಹೋಗೋಣ ಅಂತಿದ್ರೆ ಏನದಕ್ಕೆ ಪೂಜೆ ಎಲ್ಲ ಮಾಡಿಸಿ ಈ ರೀತಿ ನೀವು ಪೂಜೆ ಮಾತ್ರ ಈ ರೀತಿ ಮಾತಾಡ್ತಿದ್ರಲ್ಲ, ಇನ್ನೂ ಕೂಡ ಮುತ್ತೈದೆಯರಿಗೆ ಬಾಗಿನ ಎಲ್ಲ ಕೊಡಬೇಕು, ಇಬ್ರು ಕೂಡ ಐದು ನಿಮಿಷ ಕೂಡ ಗಂಡ ಹೆಂಡತಿ ಖುಷಿಯಾಗಿ ಮಾತಾಡೋದಕ್ಕೆ ಬಿಡೋದಿಲ್ವಲ್ಲ, ಏನೋ ಐದು ನಿಮಿಷ ತಡ ಆದರೆ ಏನು ಪ್ರಪಂಚ ಏನು ಪ್ರಳಯ ಆಗ್ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರಿಗೆ ಏನೂ ಮಾತಾಡೋಕ್ಕಾಗಲ್ಲ. ಈ ಕಡೆ ಸುಪ್ರೀತ್ ಅವ್ರಿಗೆ ಗೊತ್ತಾಗ್ತಿದೆ ಕಾವೇರಿ ಅವರು ಬೇಕು ಅಂತಲೇ ಈ ರೀತಿ ಅವಾಯ್ಡ್ ಮಾಡ್ತಿದ್ದಾರೆ ಅಂತ. ನಂತರ ವೈಷ್ಣು ಮತ್ತು ಲಕ್ಷ್ಮಿ ನೀವಿಬ್ರು ಹೋಗಿ ಮಾತಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇಬ್ರು ಕೂಡ ಮಾತನಾಡಬೇಕು ಅಂತ ಹೋಗ್ತಾರೆ. ನಂತರ ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಇಬ್ರು ಕೂಡ ಬರ್ತಾರೆ. ನೋಡಿ, ನಮ್ಮಿಬ್ರು ಕೂಡ ಹೊಸ ಜೀವನನ ಹಳೆದನ್ನೆಲ್ಲ ಮರೆತು ಶುರು ಮಾಡೋಣ ಅಂತ ಹೇಳ್ತಿದ್ದಾರೆ. ಕಾನ್ಸರ್ಟಿಂದ ಬಂದಮೇಲೆ ಎಲ್ಲ ಕೂಡ ಮಾತಾಡೋಣ ಅಂತ. ಖಂಡಿತ ಅದೇ ಹೋಪ್ಸಲ್ಲಿ ಎಷ್ಟು ದಿನ ಕೂಡ ಕಾದಿದ್ದು ಅಂತಾರೆ. ಜೊತೆಗೆ ಆಲ್ the best, ದೂರ ದೂರ್ಗೆ ಕಾನ್ಸರ್ಟ್ಗೆ ಹೋಗ್ತಿದ್ದಾರೆ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಇಲ್ಲಿ ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡಿಕೊಂಡೆ ಅಂತ ಹೇಳಿ ಹಗ್ ಮಾಡಿಬಿಡ್ತಾರೆ. ಇದನ್ನೆಲ್ಲ ನೋಡಿ ಲಕ್ಷ್ಮಿಗೆ ಆಶ್ಚರ್ಯ ಆಗತ್ತೆ. ಇಷ್ಟು ದಿನ ಈ ಪ ಪದಗಳಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ, ಆದರೆ ಇವತ್ತು ಹೇಳ್ತಿದ್ರ, ಮನಸ್ಸಿಂದ ಹೇಳ್ತಿದ್ರು, ಮಾತು ಹೇಳ್ತಿದ್ರು, ಅರ್ಥ ಆಗ್ತಿಲ್ಲ ಅಂತ ಅನ್ಕೋತಿದ್ದಾಳೆ. ನಂತರ ಕಣ್ಣಿಗೆ ಧೂಳು ಬಿಡುತ್ತೆ, ನಾನೇ ತೆಗಿತೀನಿ ಅಂತ ತೆಗಿತಾರೆ. ಇಷ್ಟು ದಿನ ನಿಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೆ ಆಗ್ತಿರ್ಲಿಲ್ಲ, ಆದರೆ ಇವತ್ತು ಇನ್ನು ಮುಂದೆ ಹೀಗೆ ಚೆನ್ನಾಗಿರ್ತೀನಿ ಅಂತ ಹೇಳ್ತದ. ಅದನ್ನೆಲ್ಲ ದೂರದಿಂದ ಕಾವೇರಿ ಅವ್ರು ನೋಡಿ ಉರ್ಕೋತಿದ್ದಾರೆ, ಏನಪ್ಪ ಇದು, ಈ ಲಕ್ಷ್ಮಿಗೆ ಇನ್ನು ಸ್ವಾಭಿಮಾನನೇ ಇಲ್ವಾ, ಇಷ್ಟೆಲ್ಲ ಸತ್ಯ ಗೊತ್ತಾದ್ರೂ ಕೂಡ ಯಾಕೆ ಇಲ್ಲಿಗೆ ಬಂದು? ಅದೇನೋ ಪುರೋಹಿತರೇ ಹೇಳಿದ್ರು, ಈ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ರೆ ಈ ಲಕ್ಷ್ಮಿ ಇರೋದಾ ಇಲ್ಲ, ಹೊಟ್ಟೋಗ್ಬಿಡ್ತಾಳೆ ಅಂತ. ಇವಳು ನೋಡಿದ್ರೆ ಮರ್ಯಾದೆನೇ ಇಲ್ದಿರೋಳ್ ಥರ ಇಷ್ಟೆಲ್ಲ ಆಗಿದ್ರು ಕೂಡ ವಾಪಸ್ ಬಂದಿದ್ದಾಳೆ, ಯಾಕೆ ಬಂದಿದ್ದಾಳೆ ಅಂತಾನೆ ಅರ್ಥ ಆಗ್ತಿಲ್ಲ, ತಲೆ ಕೆಟ್ಟೋಗ್ತದ ಅಂತ ಅನ್ಕೋತಿದ್ದಾಗೆ ಮತ್ತೆ ಮೆಸೇಜ್ ಬರುತ್ತೆ ಕಾವೇರಿ ಅವ್ರಿಗೆ. ಈ ಕೀರ್ತಿಗಂತೂ ತಾಳ್ಮೆ ಅನ್ನೋದೇ ಇಲ್ಲ, ಇಪ್ಪತ್ತ್ಮೂರು ಸಲ ಕಾಲ್ ಮಾಡಿ ಇಷ್ಟು ಮೆಸೇಜ್ ಮಾಡ್ದಾಳೆ ಅಂತ ಅನ್ಕೊಂಡಿದ್ದೆ, ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಇಬ್ರು ಕೂಡ ನೋಡ್ತಿದ್ದಾರೆ ವೈಷ್ಣು ಮತ್ತೆ ಲಕ್ಷ್ಮಿ. ಇಲ್ಲಿ ಹಗ್ಗಿ ಮಾಡೇ ಬಿಡ್ತಾನೆ ಇಲ್ಲಿ ವೈಷ್ಣು. ಇಷ್ಟು ದಿನ ಇಟ್ಕೊಳ್ಳೋಕೆ ಹಿಂಜರಿತಾ ಇದ್ರು, ಆದ್ರೆ ಲಕ್ಷ್ಮಿನೇನೋ ಹಗ್ ಮಾಡಬೇಕು ಅಷ್ಟರಲ್ಲಿ ಮಾತನಾಡೋಕೆ ಶುರು ಮಾಡ್ತಾರೆ. ಮುಂದೆ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಮುಂದೆ ಏನಾಗುತ್ತೆ, ಇಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿ ನಡುವೆ ಇದ್ದಂಥ ಆ ಒಂದು ಪರದೆ ಏನೋ ಸರಿತು, ಆದರೆ ಕೀರ್ತಿ ಮತ್ತಿನ್ಯಾವ ರೀತಿ ಆಟ ಆಡಬಹುದು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ.